ರಾಜ್ಯ ಸರ್ಕಾರ ಜನರ ವಿಶ್ವಾಸವನ್ನ ಕಳೆದುಕೊಂಡಿದೆ. ಕಳೆದ ಎರಡು ತಿಂಗಳಿಂದ ಇವರ ನಾಟಕವನ್ನ ನಾವು ನೋಡಿದ್ದೇವೆ. ಯಾವ ನೈತಿಕತೆ ಇದೆ ನಿಮಗೆ? ರಾಜ್ಯ ಸರ್ಕಾರದ ಪರಮೋಚ್ಚ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇಲ್ಲ, ಉಪಮುಖ್ಯಮಂತ್ರಿಗಳಿಗೆ ಮುಖ್ಯಮಂತ್ರಿಗಳ ಮೇಲೆ ವಿಶ್ವಾಸ ಇಲ್ಲ. ಶೇಕಡ ತೊಂಬತ್ತರಷ್ಟು ಜನ ಸಚಿವರು ವಿಧಾನಸೌಧಕ್ಕೆ ಹೋಗ್ತಾ ಇಲ್ಲ. ಮುಖ್ಯಮಂತ್ರಿಗಳು ಮೈಸೂರಿಗೆ ಸೀಮಿತರಾದ್ರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ದೆಹಲಿಲಿದ್ದಾರೆ. ಏನ್ ಸ್ವಾಮಿ, ರಾಜ್ಯದ ರೈತ ಸಕಾಲಕ್ಕೆ ಬೆಂಬಲ ಬೆಲೆ, ಸಕಾಲಕ್ಕೆ ಖರೀದಿ ಕೇಂದ್ರ, ಸಕಾಲಕ್ಕೆ ಹಾಲಿನ ಪ್ರೋತ್ಸಾಹಧನವನ್ನ, ಹಾಲು ಉತ್ಪಾದಕರಿಗೆ ಪ್ರೋತ್ಸಾಹಧನವನ್ನು ಕೊಡ್ಲಿಕ್ಕೆ ಯೋಗ್ಯತೆ ಇಲ್ಲದ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ, ಯಾವ ನೈತಿಕತೆ ಇದೆ ನಿಮಗೆ ರೈತರ ಬಗ್ಗೆ ಮಾತನಾಡ್ಲಿಕ್ಕೆ? ಪುಂಖಾನುಪುಂಖ ಭಾಷಣ ಮಾಡ್ತೀರಿ. ಎಷ್ಟೋ ಉಚಿತ ಭಾಗ್ಯಗಳನ್ನ ಕೊಟ್ಟು ಕಳೆದ ಎರಡು ತಿಂಗಳಿಂದ ಒಂದು ಭಾಗ್ಯ ಕೊಟ್ಟಿದ್ದೀರಿ ಜನಗಳಿಗೆ, ಎಂಟರ್ಟೈನ್ಮೆಂಟ್ ಭಾಗ್ಯ. ನಿಮ್ಮ ನಾಟಕವನ್ನ ನೋಡ್ತಾ ಇದೀವಿ ರಾಜ್ಯದ ಜನ ಚೀ ತೂ ಅಂತ ಚೀಮಾರಿ ಆಗ್ತಾ ಇದ್ದಾರೆ ನಿಮಗೆ. ಯಾವ ನೈತಿಕತೆ ಇದೆ ನಿಮಗೆ? ಆ ರೈತರಿಗೆ ಕಳೆದ ಒಂದು ನಾಲ್ಕು ಮೂರು ತಿಂಗಳಿಂದ ಪ್ರಾಣಿ ಹಾವಳಿಯಲ್ಲಿ ಐದಾರು ರೈತರು ಏನಾಗಿದ್ದಾರೆ? ಹೌದು ಸ್ವಾಮಿ, ಮಾಡಿದ್ರಿ ಏನ್ ಆಕ್ಷನ್ ಇದ್ರ ಬಗ್ಗೆ? ನಿಮ್ಮ ಪರಿಹಾರದ ಹಣ ಕೊಟ್ಟು ಹೋಯ್ತಾ? ಕಳೆದ ಎರಡು ದಿನಗಳ ಹಿಂದೆ ನಮ್ಮ ಈ ಭಾಗದಲ್ಲಿ ಭತ್ತವನ್ನ ಅತಿ ಹೆಚ್ಚು ಬೆಳೀತಾರೆ ರೈತರು. ಜ್ಯೋತಿ ಎರಡು ಸಾವಿರದ ಒಂಬೈನೂರು ರೂಪಾಯಿ ಇತ್ತು. ಎಷ್ಟಿತ್ತು? ಎರಡ್ ಸಾವಿರದ ಒಂಬೈನೂರು.